ಹಾಂ,
ಸಿಹಿ ಕುಂಬಳ ಅದೇ ಒಂದು 10 ಟನ್ ಇಳುವರಿ ಬರ್ತೈತೆ ಅಂತ ಹೇಳ್ತಿದಾರೆ ಕಂಪ್ನಿದವರು.
10 ಟನ್ ಇಳುವರಿ ಸರ್.
ಪ್ರತಿ ಎಕರೆಗೆ 10 ಟನ್ ಇಳುವರಿ ಬರ್ತೈತೆ ಅಂತ ಹೇಳ್ತಾ ಇದಾರೆ.
ಹ್ಞೂ ಸರ್.
ನೋಡ್ಬೇಕು, ಈಗ ಕ್ರಾಪ್ ಅಂತೂ ಬಹಳ ಚೆನ್ನಾಗಿದೆ.
ಏನು ಕುಂಬಳಿಂದ ಏನು ನಿರೀಕ್ಷೆ ಸರ್?
ಆಕ್ಚುಲಿ ನಾವು ಹಾಕ ಮುಂದ ಬಹಳ ರೇಟ್ ಕಡಿಮೆ ಇತ್ತು, 4 ರೂಪಾಯಿ 3 ರೂಪಾಯಿ ಇತ್ತು ಅಷ್ಟೇ ಸಿಹಿ ಕುಂಬಳ.
ಹ್ಞೂ ಸರ್, ಒಂದು ಕೆಜಿಗೆ 4 ರೂಪಾಯಿ ಸರ್.
ಅವ್ರ ಅಷ್ಟೇ ಇತ್ತು.
ಹ್ಞೂ ಸರ್.
ಅವ್ರ ಕಂಪ್ನಿದವ್ರು ಅದೇ ಅಂದ್ರೆ ಇದೇ ಟೈಮ್ನಾಗ ಹಾಕ್ಬೇಕ್ರಿ, ರೇಟ್ ಕಡಿಮೆ ಇದ್ದಾಗ ಬಹಳ ಜನ ಹಾಕಲ್ಲ, ಇದೇ ಟೈಮ್ ಹಾಕೋದ್ ಚಲೋ ಅಂತಂದ್ರ ಅವರು.
ಹ್ಞೂ ಸರ್. ಹ್ಞೂ ಸರ್.
ಹಂಗಾಗಿ ನಾವು ಅನ್ಕೊಂಡ್ವಿ ಮತ್ತೆ ನೋಡೋಣ, ಅದೇನು ರೇಟ್ ಅಂದ್ರೆ ಯಾರ ಕೈಗೆ ಇರಂಗಿಲ್ಲಲ್ಲ, ಅದು ನಮ್ಮ ಹಣೆ ಬರೋದು, ರೇಟ್ ಸಿಗೋದು ಬಿಡೋದು.
ಹೌದು ಸರ್, ಮಾರಾಟ ಮಾಡೋಣ ಯಾರು ಕಂಡಿಲ್ಲ. ಹ್ಞೂ
ಹಂಗಾಗಿ ನೋಡೋಣ ಅಂತ ಹಾಕಿದ್ವಿ.
ಹ್ಞೂ
ಈಗಲೇ 7-8 ರೂಪಾಯಿ ಅಂತಿದ್ದಾರೆ ರೇಟ್.
ಹಾಂ
ಅದು 10-15 ರೂಪಾಯಿ ತನಕ ಹೋಗ್ತೈತಂತಾರ.
ಸರ್, ಒಂದು ಕುಂಬಳ ಎಷ್ಟು ಕೆಜಿ ತೂಕ?
4ರಿಂದ 6 ಕೆಜಿ ಬರ್ತೈತ್ರಿ ಒಂದು ಕುಂಬಳ.
4ರಿಂದ 6 ಕೆಜಿ.
6 ಕೆಜಿ ಬರ್ತೈತ್ರಿ.
ಒಂದು 50 ರೂಪಾಯಿ 50 ರೂಪಾಯಿ ಆಯ್ತು ಸರ್ ಒಂದು ಕುಂಬಳಕಾಯಿ.
ಆ ಲೆಕ್ಕದಾಗ ಆಗ್ತೈತೆ ನೋಡ್ರಿ.
ಒಂದು 6 ಕಾಯಿ ಸರ್ ಒಂದು ಬಳ್ಳಿಗೆ.
ಹಾಂ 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 ಅದೇ ಒಂದು 7-8 ರೂಪಾಯಿ ಸಿಕ್ಕರೂ ಒಳ್ಳೆ ರೇಟ ರೀ.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಒಂದು 10 ಟನ್ ಬರ್ತೈತಲ್ಲ, ಏನು 3 ತಿಂಗಳದಾಗ ಎಲ್ಲ ಮುಗಿದು ಹೋಗ್ಬಿಡ್ತೈತಿ, 3-3.5 ತಿಂಗಳ.
ಹಾಂ ಸರ್.
ಮತ್ತೆ ಅಂತರ ಬೆಳೆ ಆಗಿದ್ದನ್ನು ಮೆಕ್ಕೆಜೋಳನ ಹಾಕೊಂಡಿದ್ವಲ್ಲ.
ಸರ್, ಇದು ಹೆಂಗೆ ಮಾರಾಟ ಆಗ್ಬೋದು ಕೆಜಿ ಗಟ್ಟಲೆ?
ಅವರು ಆಕ್ಚುಲಿ 30 ಟನ್ ಗಾಡಿ ತುಂಬಬೇಕಂತ ಅವ್ರು ಕಂಪ್ನಿದವ್ರು ಹೇಳಿದ್ರು.
ಹ್ಞೂ ಸರ್.
ಒಂದು 30 ಟನ್ ಗಾಡಿ ಕಳಿಸ್ತಾರಂತ, ಕಲ್ಕತ್ತಾದಿಂದ ಬರ್ತಾರಂತ ಇವರು.
ಕಲ್ಕತ್ತಾದಿಂದ ಬರುತ್ತೆ ಸರ್.
ಬರ್ತಾರೆ. ಅಲ್ಲೇನೋ ಆ ಕಡೆ ಜಾಸ್ತಿ ಹೋಗ್ತೈತಂತ, ನಾರ್ತ್ ಇಂಡಿಯಾ, ಉತ್ತರ ಭಾರತಕ್ಕಿನ ಜಾಸ್ತಿ ಹೋಗ್ತೈತಂತ.
ಹ್ಞೂ ಸರ್. ಹ್ಞೂ ಸರ್.
ಅವ್ರದೇ ಕಳಿಸ್ತೀನಿ ಅಂತ ಹೇಳ್ಯಾರ ಗಾಡಿನ.
ಹ್ಞೂ ಸರ್.
ಅದು ಆ ಪ್ರಕಾರ ಪ್ಲಾನ್ ಮಾಡ್ತಾ ಇದಾರೆ.
ಹ್ಞೂ ಹ್ಞೂ
10 ಟನ್ ಅಂದ್ರೆ 9 ಎಕರೆ ಹಾಕಿವಿ, 90 ಟನ್ ಆಗ್ಬೋದು.
90 ಟನ್ ಸರ್.
ಸ್ವಲ್ಪ ಹೆಚ್ಚು ಕಡಿಮೆ ಆಗತ್ತೆ ಅನ್ಕೋರಿ.
ಹ್ಞೂ ಸರ್. ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೊಪ್ಪಳ ಜಿಲ್ಲೆಯ ಗಿಣಿಗೇರಿ ಗ್ರಾಮದಲ್ಲಿದ್ದೀನಿ. ವಿಶೇಷ ಏನಪ್ಪ ಅಂದ್ರೆ ಇಲ್ಲಿ ನೋಡ್ಬೋದು, ಇಲ್ಲಿ ಮೆಕ್ಕೆಜೋಳ ಜೊತೆಗೆ ಕುಂಬಳಕಾಯಿ ಬೆಳೆದಾರ. ವಿಶೇಷ ಅಂತಾನೆ, ಯಾಕಂದ್ರೆ ಇದು ನಾವು ಮೆಕ್ಕೆಜೋಳ ಕೂಡ ನಾವು 3 ತಿಂಗಳು ಬೆಳೆ ಅಂದ್ಕೊಂಡಿದ್ದು, 3 ತಿಂಗಳು ಬೆಳೆ ಅಲ್ಲ, ಇದು 65ರ ನಂತರ ಕಟಾವು ಮಾಡುವಂಥ SWEETCORN ಬೆಳೆ. ನೀವು ಅಲ್ಲಿ ನಾವು ಸಾಮಾನ್ಯವಾಗಿ ಈಗ ಬಿತ್ತನೆ ಸ್ಟಾರ್ಟ್ ಆಗೈತೆ, ಆದ್ರೆ ಇವರು ಕಟಾವು ಹಂತಕ್ಕೆ ಅಂದ್ರೆ ಈಗಾಗಲೇ ತೆನೆ ಬರೋ ಹಂತದಲ್ಲೈತಿ. ಜೊತೆಗೆ ಇದರಲ್ಲಿ ನೀವು ನೋಡ್ಬೋದು, ಮಧ್ಯದಲ್ಲಿ ಸಾಲಿನ ಸಾಲು ಅಂತರದಲ್ಲಿ ಅವರು ಏನು ಮಾಡ್ಕೊಂಡ್ರ, ಸಿಹಿ ಕುಂಬಳ ಹಾಕೊಂಡ್ರ. ಈ ಸಿಹಿ ಕುಂಬಳ ಇದು ನಮ್ಮ ರಾಜ್ಯದಲ್ಲ ಹೊರ ರಾಜ್ಯಕ್ಕೂ ಹೋಗಿ ಇದು ಮಾರ್ಕೆಟ್ ಐತಿ. ಅದು ಯಾವ ಥರ ಮಾರ್ಕೆಟ್ ಮಾಡ್ತಾರ, ಆಮೇಲೆ ಮತ್ತೆ ಇದು ಯಾವ ಥರ ಲಾಭ ಆಗುತ್ತಾ ಅಂತ ತಿಳ್ಕೊಂಡ್ ಮುಂಚೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಇಲ್ಲ, ಸಬ್ಸ್ಕ್ರೈಬ್ ಆಗೋದು, ಲೈಕ್ ಕೊಡೋದು, ಕಮೆಂಟ್ ಮಾಡೋದು ಮರಿಬೇಡ್ರಿ. ಯಾಕಂದ್ರೆ ರೈತರಿಗೆ ವಿಶೇಷವಾದ ವಿಡಿಯೋಗಳನ್ನ ಕೊಟ್ಟೇ ಕೊಡ್ತೀನಿ ಅಂತ ಹೇಳ್ತೀನಿ. ಅದೇ ಥರ ಒಂದು ವಿಶೇಷ ವಿಡಿಯೋ ಅಂತ ನಾನು ಹೇಳ್ತೀನಿ. ಈ ಕುಂಬಳ ಮೆಕ್ಕೆಜೋಳ ಮಾಹಿತಿ ಪಡೆಯೋಣ. ಸರ್ ನಮಸ್ತೆ ಸರ್.
ನಮಸ್ಕಾರ ರೀ, ನಮಸ್ಕಾರ.
ಸರ್, ವಿಶೇಷ ನಿಮ್ದು?
ಏನಂದ್ರೆ ಹಂಗೆ ಏನೋ ಸಮ್ಮರಲ್ಲಿ ಏನಾರ ಕ್ರಾಪ್ ಮಾಡ್ಬೇಕಂತ ಅನ್ಸಿತ್ತು, ನೀರಿದ್ವು ಏನಾದ್ರು.
ಹ್ಞೂ ಸರ್, ಸಮ್ಮರಲ್ಲೇ ಬಿತ್ತನೆ ಆಗಿದೆ.
ಸಮ್ಮರಲ್ಲಿ ಏಪ್ರಿಲ್ 13ನೇ ತಾರೀಕು ಬಿತ್ತನೆ ಆಗೈತೆ ನೋಡ್ರಿ.
ಹ್ಞೂ ಸರ್.
ಈಗ 60-65 ದಿವಸ ಆಗಿದೆ.
ಹ್ಞೂ ಸರ್.
ಏನಂದ್ರೆ ಫಸ್ಟ್ ಕುಂಬಳ ಹಾಕ ಪ್ಲಾನ್ ಇತ್ತು ಆಕ್ಚುಲಿ, ಬರೀ ಕುಂಬಳ ಅಷ್ಟೇ ಪ್ಲಾನ್ ಇತ್ತು.
ಬರೀ ಕುಂಬಳ ಅಷ್ಟೇ ಸರ್. ಹ್ಞೂ ಸರ್.
6 ಫೀಟ್ ಒಂದೊಂದು ಸಾಲು ಹೊಡೆದಿದ್ವಿ.
6 ಫೀಟ್ ಸಾಲಿನ ಸಾಲ 6 ಫೀಟ್.
ಸಾಲಿನ ಸಾಲು 6 ಫೀಟ್ ಹೊಡೆದಿದ್ವಿ. ಗಿಡದಿಂದ ಗಿಡಕ್ಕ 2.5 ಫೀಟ್ನಂಗೆ ಉರ್ಸಿದ್ವಿ.
ಹ್ಞೂ ಸರ್.
ಅದು ಸ್ವಲ್ಪ ಏನಾಯ್ತು, ಇನ್ನೊಂದು ಬೆಳೆನ ತಕ್ಕೋಬೋದೇನೋ ಅಂತ ಪ್ಲಾನ್ ಮಾಡ್ಕೊಂಡ್ವಿ ಅದ್ರ ಜೊತೆನೆ.
ಹ್ಞೂ ಹ್ಞೂ ಸರ್.
ಯಾಕಂದ್ರೆ ಕುಂಬಳ ಏನಾದ್ರು ನೆಲಕ್ಕಿರ್ತೈತಿ, ಇನ್ನೊಂದು ಎತ್ತರ ಬೆಳೆ ಏನಾದ್ರು ಆದ್ರೆ ಚಲೋ ಅಂತ ಅನ್ಕೊಂಡ್ವಿ.
ಹ್ಞೂ ಸರ್. ಹ್ಞೂ ಸರ್.
ಕುಂಬಳ 90-95 ದಿವಸಕ್ಕೆಲ್ಲ ಕಟಿಂಗ್ ಬಂದ್ಬಿಡ್ತದೆ. ಸಿಹಿ ಕುಂಬಳ ಇದು.
ಹಾಂ ಹಾಂ ಸಿಹಿ ಕುಂಬಳ ಸರ್.
ಸಿಹಿ ಕುಂಬಳ welcome ಕಂಪ್ನಿದು.
Welcome company sir.
ಹಾಂ, ವರ್ಷ ಆಗ್ರೋದಲ್ಲಿ ತೊಗೊಂಡಿದ್ವಿ ಬೀಜನ.
Varsha agro centre Koppal sir.
ಹಾಂ, ವರ್ಷ ಆಗ್ರೋ ಕೊಪ್ಪಳ ಈಶ್ವರ ಪಾರ್ಕ್ ಎದುರುಗಡೆ ಇದೆಲ್ಲ, ಅವ್ರು ಕೊಟ್ಟಿದ್ರು ಬೀಜನ.
ಹಾಂ ಸರ್. ಹಾಂ ಸರ್.
ತೊಗೊಂಡು ಹಾಕಿದ್ವಿ.
ಹಾಂ ಸರ್.
ಹಾಕಿದ ಮೇಲೆ ಚಲೋ ಬಂತು, ಜರ್ಮೇಷನ್ ಎಲ್ಲ ಚೆನ್ನಾಗಿ ಬಂತು.
ಹಾಂ ಸರ್.
ಬ್ರಹ್ಮ ಅಂತ ವೆರೈಟಿ ಇದು.
ಹಾಂ, ವೆರೈಟಿ ಬ್ರಹ್ಮ ಸರ್.
ಬ್ರಹ್ಮ, ಹಾಂ ಹಾಂ.
ಸರ್, ಎಷ್ಟು ದಿವ್ಸಕ್ಕೆ ಬರೋದು?
90ರಿಂದ 95 ದಿವ್ಸಕ್ಕೆ ಬರ್ತೈತೆ ರೀ.
ಹ್ಞೂ ಸರ್.
ಹಂಗಾಗಿ ಸ್ವಲ್ಪ ನೋಡೋ ಮುಂದೆ ಎಲ್ಲ ಚೆನ್ನಾಗಿ ಬಂತು, ಜರ್ಮೇಷನ್ ಎಲ್ಲ ಚಲೋ ಬಂತು.
ಹ್ಞೂ ಸರ್.
ಆಮೇಲೆ ಇನ್ನೊಬ್ರು ಕಿರಣ್ ಅಗ್ರೋ ಅಂಗಡಿಯವ್ರು ಬಂದಿದ್ರು.
ಹ್ಞೂ, ಕಿರಣ್ ಅಗ್ರೋ ಸರ್.
ಹಾಂ, ಅದು ಇದ್ರಗಡೆ ಇದೆಯಲ್ಲ, ಕೋರ್ಟ್ ಎದುರುಗಡೆ ಇದೆಯಲ್ಲ ಅಂಗಡಿ, ಅವ್ರು ಬಂದು
ಹ್ಞೂ ಸರ್. ಸರ್, ಇದು ಈಶ್ವರ್ ಪಾರ್ಕತ್ ಅಪೋಸಿಟ್ Varsha agro sir, court opposite Kiran agro sir.
ಹಾಂ Kiran agro ಅವ್ರ ಅಂಗಡಿ ಹಂಗೆ ನಮ್ಮ ಹೊಲಕ್ಕೆ ವಿಸಿಟ್ ಮಾಡಿದ್ರು.
ಹ್ಞೂ ಸರ್.
ಅವರು ನೋಡಿ ಸ್ವಲ್ಪ ನಮ್ಮ ಹತ್ರ ಇದು ಸಿಗ್ತೈತಿ SWEETCORN ನೋಡಿ ಹಾಕ್ತಾರೇನೋ ಅಂತಂತಂದ್ರು.
ಹ್ಞೂ ಸರ್.
ಆಯ್ತು, ಹೆಂಗಿದ್ರು 6 ಫೀಟ್ ಸಾಲ ಇದ್ವಲ್ಲ, ಒಂದ್ ಸಾಲ ಊರ್ಸನ ಇನ್ನೊಂದ್ ಸೈಡ್ಗೆ ಅಂತ ಹೇಳಿ 9 ಎಕರೆ ಲ್ಯಾಂಡ್ ಇದು.
ಹ್ಞೂ ಸರ್. ಸರ್, ಈಗ ನೀವು ಇದರಲ್ಲಿ ವರ್ಷ ಅಗ್ರೋದಿಂದ ಇದಕ್ಕೆ ಕುಂಬಳ ತೊಗೊಂಡ್ರೆ ಅದು ಸ್ವೀಟ್ ಕುಂಬಳ ಸರ್.
ಹೌದು ಹೌದು ಹೌದು.
ಕಿರಣ ಇವರಿಂದ ಸರ್ SWEETCORN ಬೀಜ ತೊಗೊಂಡ್ರಿ ಸರ್.
SWEETCORN Ashoka ಕಂಪ್ನಿದು, ಅಶೋಕ ಸೀಡ್ಸ್ ಕಂಪ್ನಿದು.
ಅಶೋಕ ಕಂಪ್ನಿ. ಹ್ಞೂ ಸರ್.
ಅದು ತಗೊಂಡು ಅದು ಒಂದ್ ಕಡೆ ಸಿಹಿ ಕುಂಬಳ, ಒಂದ್ ಕಡೆ ಇದನ್ನ ಉರ್ಸಿದ್ವಿ ರೀ.
ಹ್ಞೂ ಸರ್.
ಈಗ ಸಿಹಿ ಕುಂಬಳ ಒಂದು 65ರಿಂದ 68 ದಿವಸದ ಐತ್ರಿ.
ಹೌದು ಸರ್, ಕುಂಬಳ ಅಲ್ಲೇ ಕಾಯಿ ಬಂದೆ ಸರ್ ಈಗ.
ಕಾಯಿ ಚಲೋ ಆಗೈತ್ರಿ ಎಲ್ಲ ಈಗ.
ಹ್ಞೂ ಸರ್.
ಆಮೇಲೆ ಇದು ಬಂದು 65 ದಿವಸದ ಐತ್ರಿ.
ಇದು 65 ದಿವಸ ಸರ್.
65, 2-3 ದಿನ ಡಿಫ್ರೆನ್ಸ್ ಅಲ್ಲಿ ಉರ್ಸಿದ್ವಿ.
ಹ್ಞೂ ಸರ್.
ಅದು ಹುಟ್ಟಿದ ಮೇಲೆ ಒಂದು ಉರ್ಸಿದ್ವಿ.
ಹ್ಞೂ ಸರ್.
ಚೆನ್ನಾಗಿ ಬಂದಿದೆ ಕ್ರಾಪ್, ಏನು ಚೆನ್ನಾಗಿದೆ.
ಹಾಂ,
ಸಿಹಿ ಕುಂಬಳ ಅದೇ ಒಂದು 10 ಟನ್ ಇಳುವರಿ ಬರ್ತೈತೆ ಅಂತ ಹೇಳ್ತಿದಾರೆ ಕಂಪ್ನಿದವರು.
10 ಟನ್ ಇಳುವರಿ ಸರ್.
ಪ್ರತಿ ಎಕರೆಗೆ 10 ಟನ್ ಇಳುವರಿ ಬರ್ತೈತೆ ಅಂತ ಹೇಳ್ತಾ ಇದಾರೆ.
ಹ್ಞೂ ಸರ್.
ನೋಡ್ಬೇಕು ಈಗ ಕ್ರಾಪ್ ಅಂತೂ ಬಹಳ ಚೆನ್ನಾಗಿದೆ.
ಸರ್, ಅಲ್ಲೇ ಕಾಯಿ ಇದೆ ಸರ್, 2-3 ಕಾಯಿ ಇದಾವೆ ಸರ್ ಒಂದೊಂದು ಇದರಲ್ಲಿ.
ಹೌದು, 6 ಏನೋ ಬಿಡ್ತೈತೆ ಅಂತ ಹೇಳ್ತಾ ಇದಾರೆ.
ಒಂದು ಬಳ್ಳಿಗೆ 6 ಕಾಯಿ ಸರ್.
ಹಾ ಹಾ ಹಾ.
ಹ್ಞೂ ಹ್ಞೂ ಸರ್. ಸರ್, ಇದು ಹೆಂಗೆ ಮಾರಾಟ ಆಗ್ಬೋದು ಕೆಜಿ ಗಟ್ಟಲೆ?
ಅವರು ಆಕ್ಚುಲಿ 30 ಟನ್ ಗಾಡಿ ತುಂಬಬೇಕಂತ ಅವ್ರು ಕಂಪ್ನಿದವ್ರು ಹೇಳಿದ್ರು.
ಹ್ಞೂ ಸರ್.
ಒಂದು 30 ಟನ್ ಗಾಡಿ ಕಳಿಸ್ತಾರಂತ, ಕಲ್ಕತ್ತಾದಿಂದ ಬರ್ತಾರಂತ ಇವರು.
ಕಲ್ಕತ್ತಾದಿಂದ ಬರುತ್ತೆ ಸರ್.
ಬರ್ತಾರೆ. ಅಲ್ಲೇನೋ ಆ ಕಡೆ ಜಾಸ್ತಿ ಹೋಗ್ತೈತಂತ, ನಾರ್ತ್ ಇಂಡಿಯಾ, ಉತ್ತರ ಭಾರತಕ್ಕಿನ್ನ ಜಾಸ್ತಿ ಹೋಗ್ತೈತಂತ.
ಹ್ಞೂ ಸರ್. ಹ್ಞೂ ಸರ್.
ಅವ್ರು ಅದೇ ಕಳಿಸ್ತೀನಿ ಅಂತ ಹೇಳ್ಯಾರ ಗಾಡಿನ.
ಹ್ಞೂ ಸರ್.
ಅದು ಆ ಪ್ರಕಾರ ಪ್ಲಾನ್ ಮಾಡ್ತಾ ಇದಾರೆ.
ಹ್ಞೂ ಹ್ಞೂ
10 ಟನ್ ಅಂದ್ರೆ 9 ಎಕರೆ ಹಾಕಿವಿ, 90 ಟನ್ ಆಗ್ಬೋದು.
90 ಟನ್ ಸರ್.
ಸ್ವಲ್ಪ ಹೆಚ್ಚು ಕಡಿಮೆ ಆಗತ್ತೆ ಅನ್ಕೋರಿ.
ಹ್ಞೂ ಸರ್.
ಏನಂತ ಏನು ಜಾಸ್ತಿ ಖರ್ಚೇನಿಲ್ಲ. ಒಂದು ಎರಡರ ನಡುವೆ, ಅದೇ ಒಂದು ಎರಡರ ನಡುವೆ ಒಂದು 2 ಚೀಲ DAP ಹಾಕಿ ಒಂದ್ ಎಕರೆ ಲೆಕ್ಕದಾಗ.
ಸರ್, ಏನು ಲಾಭ ಆಗ್ಬೋದು ಸರ್, ಖರ್ಚು ಏನಾಗ್ಬೋದು? ಹಾಂ ಸರ್, ಮೆಕ್ಕೆಜೋಳ ಮತ್ತು ಬೂದುಗುಂಬಳ ನಡುವೆ 2 ಕೆ.
2 ಚೀಲ DAP ಹಾಕಿ ಒಂದ್ ಎಕರೆಗೆ, 1 ಚೀಲ ಪೊಟ್ಯಾಶ್ ಹಾಕಿವಿ.
ಹ್ಞೂ ಸರ್. ಹ್ಞೂ ಸರ್.
ಆಮೇಲೆ 1 ಚೀಲ ಏನೋ ಯೂರಿಯಾ ಹಾಕಿದ್ವಿ.
1 ಚೀಲ ಯೂರಿಯಾ ಸರ್.
ಯೂರಿಯಾ ಈ ಲೆಕ್ಕದಾಗ ಹಾಕಿವಿ.
ಹಾಂ ಹಾಂ
ಎರಡು ಕ್ರಾಪ್ ಚೆನ್ನಾಗಿ ಬಂದಿದೆ.
ಹ್ಞೂ
ಇನ್ನೊಂದು ತಿಂಗಳದಾಗ ಎರಡು ಹಾರ್ವೆಸ್ಟಿಂಗ್ ಮುಗಿದು ಹೋಗ್ತೈತ್ರಿ.
ಸರ್, ಏನು ಕುಂಬಳಿಂದ ಏನು ನಿರೀಕ್ಷೆ ಸರ್?
ಆ್ಯಕ್ಚುಲಿ ನಾವು ಹಾಕ ಮುಂದೆ ಭಾಳ ರೇಟ್ ಕಡಿಮೆ ಇತ್ತು, 4 ರೂಪಾಯಿ 3 ರೂಪಾಯಿ ಇತ್ತು ಅಷ್ಟೇ ಸಿಹಿ ಕುಂಬಳ.
ಹ್ಞೂ ಸರ್, 1 ಕೆಜಿಗೆ 4 ರೂಪಾಯಿ ಸರ್.
ಅವ್ರ ಅಷ್ಟೇ ಇತ್ತು.
ಹ್ಞೂ ಸರ್.
ಅವ್ರ ಕಂಪ್ನಿದವ್ರು ಅದೇ ಅಂದ್ರೆ ಇದೇ ಟೈಮ್ನಾಗ ಹಾಕ್ಬೇಕ್ರಿ, ರೇಟ್ ಕಡಿಮೆ ಇದ್ದಾಗ ಭಾಳ ಜನ ಹಾಕಲ್ಲ, ಇದೇ ಟೈಮ್ ಹಾಕೋದ್ ಚಲೋ ಅಂತಂದ್ರ ಅವರು.
ಹ್ಞೂ ಸರ್. ಹ್ಞೂ ಸರ್.
ಹಂಗಾಗಿ ನಾವು ಅನ್ಕೊಂಡ್ವಿ ಮತ್ತೆ ನೋಡೋಣ, ಅದೇನು ರೇಟ್ ಅಂದ್ರೆ ಯಾರ ಕೈಗೆ ಇರಂಗಿಲ್ಲಲ್ಲ, ಅದು ನಮ್ಮ ಹಣೆ ಬರೋದು, ರೇಟ್ ಸಿಗೋದು ಬಿಡೋದು.
ಹೌದು ಸರ್, ಮಾರಾಟ ಮಾಡೋಣ ಯಾರ ಕಂಡಿಲ್ಲ. ಹ್ಞೂ
ಹಂಗಾಗಿ ನೋಡೋಣ ಅಂತ ಹಾಕಿದ್ವಿ.
ಹ್ಞೂ
ಈಗಲೇ 7-8 ರೂಪಾಯಿ ಅಂತಿದ್ದಾರೆ ರೇಟ್.
ಹ್ಞೂ
ಅದು 10-15 ರೂಪಾಯಿ ತನಕ ಹೋಗ್ತೈತಂತಾರ.
ಸರ್, ಒಂದು ಕುಂಬಳ ಎಷ್ಟು ಕೆಜಿ ತೂಕ?
ಹಾ, 4ರಿಂದ 6 ಕೆಜಿ ಬರ್ತೈತ್ರಿ ಒಂದು ಕುಂಬಳ,
4ರಿಂದ 6 ಕೆಜಿ.
6 ಕೆಜಿ ಬರ್ತೈತ್ರಿ.
ಒಂದು 50 ರೂಪಾಯಿ 50 ರೂಪಾಯಿ ಆಯ್ತು ಸರ್ ಒಂದು ಕುಂಬಳಕಾಯಿ.
ಹಾ, ಆ ಲೆಕ್ಕದಾಗ ಆಗ್ತೈತೆ ನೋಡ್ರಿ.
ಒಂದು 6 ಕಾಯಿ ಸರ್ ಒಂದು ಬಳ್ಳಿಗೆ.
ಹಾ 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 ಅದೇ ಒಂದು 7-8 ರೂಪಾಯಿ ಸಿಕ್ಕರೂ ಒಳ್ಳೆ ರೇಟ ರೀ.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಒಂದು 10 ಟನ್ ಬರ್ತೈತಲ್ಲ, ಏನು 3 ತಿಂಗಳದಾಗ ಎಲ್ಲ ಮುಗಿದು ಹೋಗ್ಬಿಡ್ತೈತಿ, 3-3.5 ತಿಂಗಳ.
ಹಾಂ ಸರ್.
ಮತ್ತೆ ಅಂತರ ಬೆಳೆ ಆಗಿದ್ದನು ಮೆಕ್ಕೆಜೋಳನ ಹಾಕೊಂಡಿದ್ವಲ್ಲ,
ಸರ್, ಅಂತರ ಬೆಳೆ ಇದು SWEETCORN sir, ಯಾಕಂದ್ರೆ ಕಾಮನ್ ಮೆಕ್ಕೆಜೋಳ ಅಲ್ಲ, ಇದು ಬೇಗ ಕಟಾವು ಸರ್, 70ರಿಂದ ಕಟಾವು ಆಗುತ್ತೆ ಸರ್.
SWEETCORN ಮೆಕ್ಕೆಜೋಳ ಇದು. ಹೌದು, 70-75 ದಿವಸ ಆಗ್ಬೋದು ರೀ.
ಹ್ಞೂ ಸರ್. ಇದಾದ್ರೆ ಒಳ್ಳೆ ಬೆಳೆ ಸರ್.
ಚೆನ್ನಾಗಿದೆ ಬೆಳೆ. ಹಾ, ಹೌದು ಹೌದು ಹೌದು.
ಹಾಂ ಸರ್, ಇದಾದ್ರನ ಕ್ವಿಂಟಲಿಗೆ ಸರ್
ಇವಾಗೇನ 18 ರೂಪಾಯಿ 20 ರೂಪಾಯಿ ಅಂತಿದ್ದಾರೆ.
KG sir.
ಹಾ, ಸ್ವೀಟ್ ಕಾರ್ನ್ ನೋಡಕ್ ಬಂದಿದ್ರು ಒಂದಿಬ್ರು 3 ಜನ.
ಹ್ಞೂ ಸರ್.
ಈ ರೇಟ್ 20 ರೂಪಾಯಿ ತನಕ ಆಗೈತ್ರಿ ಅನ್ನಕ್ಕಿಂತಾರ.
ಹ್ಞೂ ಸರ್.
10 ಕೆಜಿ ಬೀಜ ಬಿತ್ತಿ ನೋಡ್ರಿ ಒಟ್ಟು.
10 ಕೆಜಿ ಸರ್.
ಹಾ, 10 ಕೆಜಿ ಬೀಜ ಹೋಗಿದೆ.
ಬೀಜಕ್ಕೆ ಹೆಂಗೆ ಕೊಟ್ರಿ ಸರ್?
ಹಾ, 9 ಎಕರೆ ಲ್ಯಾಂಡ್ ಐತ್ರಿ ಇದು.
ಹಾಂ ಸರ್, ಬೀಜ.
10 ಕೆಜಿ ಬೀಜ ಬಿತ್ತೀವಿ. ಆಕ್ಚುಲಿ 2.5 ಎಕರೆ, 2.5 ಅಂದ್ರೆ 3 ಕೆಜಿ ಬಿತ್ತಬೇಕಂತಾರ ಅವ್ರು.
ಹ್ಞೂ ಸರ್.
ಬಟ್ ನಮ್ದು ಸಾಲು ದೂರ ದೂರ ಇರೋದ್ರಿಂದ ಅಷ್ಟು ಬೀಜ ಹೋಲಿಲ್ಲ.
ದೂರ. ಹಾಂ.
10 ಕೆಜಿ ಬೀಜದಾಗೆಲ್ಲ ಮುಗ್ದೈತಿ.
ಹ್ಞೂ
ಜರ್ಮಿನೇಷನ್ ಭಾಳ ಚೆನ್ನಾಗಿ ಬಂದಿದೆ.
ಹೌದು ಸರ್.
ಅವರು ಕಂಪ್ನಿಯವ್ರದ್ದು ಹೇಳೋ ಪ್ರಕಾರ ಏನೋ 60% ಡಬಲ್ ಕಾಪ್ ಬರ್ತಾವಂತ.
ಹೌದು ಸರ್.
ನೀವು ಬೇಕಾದ್ರೆ ಡಬಲ್ ಕಾಪ್ ನೋಡ್ಬೋದು ನೀವು.
ಹೌದು ಸರ್.
ಒಂದೊಂದು ಗಿಡದಾಗ ಎರಡೆರಡು ತೆನಿ ಬರ್ತಾವಂತ.
ಹೌದು ಸರ್.
ಅಂತ 100ಕ್ಕೆ 60 ತೆನಿ, 60 ಗಿಡ ಹಂಗಿರ್ತಾವ್ರಿ ಅಂತ ಹೇಳ್ತಿದಾರ.
100ಕ್ಕೆ 60.
60 ಗಿಡ ಒಂದು 350ರಿಂದ 450 ಗ್ರಾಮ್ ಒಂದು ತೆನಿ ಬರ್ತೈತೆ ಅಂತ ಹೇಳ್ಯಾರಿ.
ಹ್ಞೂ ಸರ್. ಒಂದು ತೆನೆ ಸರ್ 350ರಿಂದ 400 ಸರ್.
ಹಾ, ನಾ ಇದು ಬರ್ತದಂತ.
ಅಂದ್ರೆ ಒಂದು ಹೆಚ್ಚು ಕಮ್ಮಿ 100 ಗ್ರಾಮ್ ಕಡಿಮೆ ಅರ್ಧ ಕೆಜಿ ಸರ್ ಒಂದು ತೆನೆ.
ಹಾ ಹಾ, ಆ ಟೈಪ್ ಬರ್ತೈತಂತ್ರಿ.
ಹ್ಞೂ
ನೋಡ್ಬೇಕೀಗ. ಚೆನ್ನಾಗಿದೆ ಬೆಳೆ ಏನು.
ಸರ್. ಇದೇನು ಮಾರ್ಕೆಟ್ ನಮ್ಮ ಇಲ್ಲೆಲ್ಲ ಹೋಗುತ್ತೋ?
ಮಾರ್ಕೆಟ್ ಅದೇ ಇಲ್ಲೇ ಗಬ್ಬೂರವ್ರು ಬರ್ತಾರ, ಅವರು ಟ್ರೇಡಿಂಗ್ ಏನೋ ಮಾಡ್ತಾರ ಅಂತ ಹೇಳ್ತಾ ಇದಾರ.
ಹ್ಞೂ ಸರ್.
ಎಲ್ಲ ಬೆಂಗಳೂರು, ಇಲ್ಲಿ ಶಿವಮೊಗ್ಗ, ಹೊಸಪೇಟೆ ಕಳಿಸ್ತೀನಿ ಅಂತ ಹೇಳ್ತಿದಾರೆ.
ಹ್ಞೂ ಹ್ಞೂ
ಈಗ ಅದು ಇನ್ನೊಂದು ವಾರ ದಿವಸ ಗೊತ್ತಾಕತ್ತದ ಏನಂತ ಹೇಳಿ.
ಸರ್.
ಇವತ್ತು
ಇದಕ್ಕೆ ಬರೋಂಥ ರೋಗ ಸರ್ ಯಾವುದು? ಕುಂಬಳಕ್ಕೆ ಬರುವಂಥ ರೋಗ ಇರ್ಬೋದು ಸರ್.
ಕುಂಬಳಕ್ಕೆ ಏನ್ ಜಾಸ್ತಿ ಏನು ಪ್ರಾಬ್ಲಮ್ ಇಲ್ರಿ. ಏನಾಗುತ್ತೆ, ಸ್ಟಾರ್ಟಿಂಗೇ ಹುಟ್ಟಿದಾಗ ಏನಿರ್ತೈತಿ, ಸ್ವಲ್ಪ ಸ್ವೀಟ್ ಇರ್ತೈತಲ್ಲ, ಅವಾಗ ಏನಾಗ್ಬಿಡ್ತೈತಿ, ಸ್ವಲ್ಪ ಬೇರೆ ಕಟ್ ಮಾಡಕ ಹುಳ ಬರ್ತೈತೆ ಸ್ವಲ್ಪ.
ಹ್ಞೂ ಸರ್. ಹ್ಞೂ ಸರ್.
ಅದನ್ನೊಂಚೂರು ಕಂಟ್ರೋಲ್ ಮಾಡ್ಕೋಬೇಕು.
ಹ್ಞೂ
ನಾವು ಬೀಜೋಪಚಾರ ಮಾಡಿನೇ ಹಾಕಿದ್ವಿ.
ಬೀಜೋಪಚಾರ ಏನು ಹಾಕಿದ್ ಸರ್?
ಇದೇ ಬೀಜೋಪಚಾರಕ್ಕೆ ಇದು ಯೂಸ್ ಮಾಡಿದ್ವಿ ರೀ, ಕೊರಜಿನ್ ಯೂಸ್ ಮಾಡಿದ್ವಿ.
ಸರ್. ಹ್ಞೂ ಸರ್.
ಅಂದ್ರೂ ಅದು ಒಂದು 15 ದಿವ್ಸಕ್ಕೆ ಮತ್ತೆ ಸ್ಟಾರ್ಟ್ ಆದ ಪ್ರಾಬ್ಲಮ್ಮು.
ಹ್ಞೂ ಸರ್.
ಅದು ಪಾಪ್ಯುಲೇಷನ್ ಅದು ಬೇರೆ, ಬೇಸಿಗೆ ಬೇರೆ ಇತ್ತಲ್ಲ, ಮತ್ತೆ ಎಲ್ಲಿ ಅಕ್ಕಪಕ್ಕ ಏನು ಹೊಲದಾಗ ಏನು ಬೆಳೆ ಇದ್ದಿದ್ದಿಲ್ಲ, ಎಲ್ಲ ಹುಳ ಎಲ್ಲ ನಮ್ಮ ಹೊಲಕ್ಕೆ ಬರಂಗ ಆಗ್ಬಿಡ್ತದೆ.
ಹ್ಞೂ. ಹ್ಞೂ.
ಸ್ವಲ್ಪ ಡ್ಯಾಮೇಜನ್ನು ಆಯ್ತು, ಒಂದು 20-30% ಡ್ಯಾಮೇಜ್ ಆಯ್ತು. ಕಂಟ್ರೋಲ್ ಮಾಡಕ್ಕನ ಭಾಳ ಸತಿ ಔಷಧ ಹೊಡೆದು ಕಂಟ್ರೋಲ್ ಆಗಲಿಲ್ಲ ಅದು.
ಹಾಂ ಹಾಂ.
ಅದು ಒಂದು ಡ್ರಾಬ್ಯಾಕ್ ಅನ್ಕೋಬೋದು.
ಹ್ಞೂ.
ಬಟ್ ಏನಂದ್ರೆ ಈ ಟೈಮ್ನಾಗ ಅಂದ್ರೆ ಮುಂಗಾರಿಗೆ ಹಾಕಿದ್ರೆ ರೇಟ್ ಕಡಿಮೆ ಅಂತಂತಾರ, ರೇಟ್ ಸಿಗೋದು ಕಡಿಮೆ ಅಂತಾರ.
ಹ್ಞೂ.
ಆ ಟೈಮ್ನಾಗ ಹಾಕಿದ್ರೆ ಸ್ವಲ್ಪ ಪ್ರಾಬ್ಲಮ್ ಆಯ್ತು ಅಂತಾರ. ಅಂದ್ರೆ ಈ ಬೆಸ್ಟದಷ್ಟೇ.
ಹ್ಞೂ.
ಒಂದ್ ಎರಡು ಸತಿ ಸಾಫ್ ಪುಡಿ ಹೊಡೆದಿವಿ, ಸಾಫ್ ಪುಡಿ ಹೊಡೆದಿವಿ, ಸ್ಪರ್ ಅಂತ ಬರ್ತೈತಿ ಯೂನಿವರ್ಸಲ್ ಕಂಪನಿದ ಹೊಡೆದಿವಿ.
ಸಾಪ್. ಹ್ಞೂ. ಹ್ಞೂ. ಹ್ಞೂ.
ಒಂದ್ಸತಿ ಇದು ಇಮ್ಡಾಕ್ಲೋಪಿಡ್ ಔಷಧಿ ಹೊಡೆದಿವಿ.
ಹ್ಞೂ.
ಒಂದ್ಸತಿ ಥೈಮಿಥಾಕ್ಸೇನ್ FS ಹೊಡೆದಿದ್ವಿ.
ಹ್ಞೂ.
ವರ್ಷ ಆಗ್ರೋದವ್ರು ಕೊಟ್ಟಿದ್ರು, ಅದು ಹೊಡೆದಿದ್ವಿ.
ಹ್ಞೂ ಸರ್. ಸರ್, ಇಲ್ಲಿ ಇದಕ್ಕೆ ಇಟ್ರಿ ಸರ್ ಟ್ರ್ಯಾಪ್ಸ್?
ಟ್ರ್ಯಾಪು ಅದೇ ಈಗ ಸಿಹಿ ಕುಂಬಳದಲ್ಲಿ ಅದು ಇದು ಬರ್ತೈತಲ್ಲ, ಹೂಜಿ ಬರ್ತೈತಲ್ರಿ.
ಹ್ಞೂ ಸರ್.
ಆಮೇಲೆ ಸಿಹಿ ಕುಂಬಳಕ್ಕೆ ಇನ್ನೊಂದು ಇಂಪಾರ್ಟೆಂಟ್ ಏನಂದ್ರೆ ಜೇನುಹುಳ ಬೇಕಂತಿದ್ದಾರೆ.
ಹ್ಞೂ ಸರ್.
ಅದು ಪರಾಗಸ್ಪರ್ಶಕ್ಕೆ ಕಂಪಲ್ಸರಿ ಜೇನುಹುಳ ಬೇಕೇ ಬೇಕು.
ಹ್ಞೂ ಸರ್.
ಅದು ಸ್ವಲ್ಪ ಹಾರ್ಡ್ ಔಷಧ ಹೊಡೆದ್ರೆ ಜೇನುಹುಳ ಸಾಯ್ತವು.
ಹ್ಞೂ ಹ್ಞೂ.
ಅದ್ರ ಸಲುವಾಗಿ ಟ್ರ್ಯಾಪ್ ಹಾಕಿ ಕಂಟ್ರೋಲ್ ಮಾಡ್ತಾ ಇದೀವಿ.
ಹಾಂ ಹಾಂ ಸರ್.
ಹಂಗಾಗಿ ಅದು ಒಂದು ಮಾಡ್ತಾ ಇದೀವಿ. ಮೇನ್ ಜೇನುಹುಳ ಪಾಲಿನೇಷನ್ಗೆ ನೀವು ಬೇಕಾದ್ರೆ ಹೂದ ನೋಡ್ಬೋದು ನೋಡ್ರಿ, ಎಷ್ಟೆಷ್ಟು ಜೇನುಹುಳ ಇರ್ತಾವ ಅಂತೇಳಿ.
ಓ ಸರ್, ಅಂದ್ರೆ ಮಿತ್ರ ಕೀಟಗಳು ಸಾಯಬಾರ್ದು ಸರ್, ಹಂಗಾಗಿ. ಹೌದು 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 ಸರ್, ಹೌದು.
ಒಂದೊಂದು ಹೂನ್ಯಾಗ 5-5, 6 ಜೇನುಹುಳ ಇರ್ತಾವ್ರಿ ಎನಿ ಟೈಮ್.
ಹಾಂ ಹಾಂ.
ಹಂಗಾಗಿ ಸ್ವಲ್ಪ ಹಾರ್ಡ್ ಔಷಧ ಹೊಡೆಯೋದು ಅವಾಯ್ಡ್ ಮಾಡ್ಬೇಕು ಕುಂಬಳಕ್ಕ.
ಹ್ಞೂ ಹ್ಞೂ ಹ್ಞೂ.
ಇದ್ರಾಗ ಏನ್ ಅಂತ ಪ್ರಾಬ್ಲಮ್ ಬರಂಗಿಲ್ಲ. ಸ್ಟಾರ್ಟಿಂಗ್ ಸ್ವಲ್ಪ ಎಲಿ ಮುಟ್ರ ಎಲ್ಲ ಬರ್ತೈತಿ.
ಹೌದು ಸರ್, ಜೇನುಹುಳ 2-3 ಕಾಣುತ್ತೆ ಸರ್.
ಯಾವ್ದಾದ್ರು ಸಿಸ್ಟಮಿಕ್ ಔಷಧ ಹೊಡ್ಕೊಂಡ್ರೆ ಕಂಟ್ರೋಲ್ ಆಗ್ಬಿಡ್ತೈತ್ರಿ.
ಹ್ಞೂ.
ಗೊಬ್ಬರ ಏನಂತ ಏನ್ ಕೇಳಂಗಿಲ್ಲ. ಇದು ಇನ್ನೊಂದು ಅಡ್ವಾಂಟೇಜ್ ಏನಂದ್ರೆ ಹೆಂಗ್ ಹೆಂಗ್ ಹಬ್ಬತ್ತಲ್ರಿ ಬಳ್ಳಿ, ಅಲ್ಲೆಲ್ಲ ಬೇರೆ ಇಳಿಸ್ಬಿಡ್ತೈತ್ರಿ.
ಹ್ಞೂ ಸರ್. ಹ್ಞೂ ಹ್ಞೂ ಹ್ಞೂ.
ಏನ ಎಲ್ಲಿ ಹಚ್ಚಿರ್ತೀವಿ ಅಲ್ಲೇ ಇರ್ಬೇಕಂತ ಏನಿಲ್ರಿ ಗಿಡ,
ಅದು ಎಲ್ಲಿ ಬೇಕಲ್ಲೇ ಬೇರೆ ಸರ್.
ಎಲ್ಲಿ ಬೇಕಲ್ಲೇ ಪ್ರತಿಯೊಂದು ನೋಡನ್ಯಾಗನು ಬೇರೆ ಇಳಿದು ಬಿಡ್ತೈತಿ.
ಓ.
ಬೇರೆ ಇಳಿಯೋದ್ರಿಂದ ಎಲ್ಲ ಹೊಲ ತುಂಬ ಹಬ್ಬಿ ಬಿಡ್ತೈತಿ.
ಹ್ಞೂ ಹ್ಞೂ.
ಹಂಗಾಗಿ ಹೊಲದಾಗಿರೋ ಎಲ್ಲ ಗೊಬ್ಬರನು ಸತ್ವವಾಗ್ತೈತಿ ಅಂತ ಹೇಳ್ತಿದಾರೆ.
ಸರ್, ಕಳೆ ನಿರ್ವಹಣೆ ಕಷ್ಟ.
ಕಳೆ ನಿರ್ವಹಣೆಗೆ ಸ್ಟಾರ್ಟಿಂಗ್ ಏನ್ ಮಾಡಿದ್ವಿ ರೀ, ಪೆಂಡಮಿತ್ಲಿ ನೋಡಿದ್ ಬಿಟ್ಟಿದ್ರಿ. ಬಿತ್ತಿ 3 ದಿವಸದೊಳಗಡೆನೆ ಎರಡರ ನಡುವೆ ಪೆಂಡಮಿತ್ಲಿ ನೋಡಿದ್ವಿ.
ಹ್ಞೂ. ಹ್ಞೂ ಸರ್.
ನಮ್ಮಲ್ಲಿ ಮೇಜರ್ ಪ್ರಾಬ್ಲಮ್ ಬರೋದು ಇದ್ರಿ, ಮುಳ್ಸಜ್ಜಿ ಜಾಸ್ತಿ ಐತಿ ಹೊಲದಾಗ.
ಹೌದು ಸರ್.
ಮುಳ್ಸಜ್ಜಿ ಮತ್ತೆ ಕಾಂಗ್ರೆಸ್ ಐತಿ.
ಹಾಂ ಸರ್.
ಒಂದು 80% ಕಂಟ್ರೋಲ್ ಆಯ್ತ್ರಿ.
ಹ್ಞೂ.
ಚೆನ್ನಾಗಿ ಒಂದೊಂದುವರೆ ತಿಂಗಳ ತನಕ ಏನು ಮಳೆ ನಿಂತಿದ್ದಿಲ್ಲ, ಅದು ಸಾಲಿನಾಗ ಅಷ್ಟೇ ನೀರು ಹಾಸ್ತಿದ್ವಿ, ಕಳೆ ಏನು ಹುಟ್ಟಿದ್ದಿಲ್ಲ.
ಹ್ಞೂ ಸರ್. ಹ್ಞೂ ಸರ್.
ಈಗ ಸ್ವಲ್ಪ ಒಂದೂವರೆ ತಿಂಗಳಿಂದ ಮಳೆ ಸ್ಟಾರ್ಟ್ ಆಗೈತಲ್ಲ, ಅವಾಗಿಂದ ಸ್ವಲ್ಪ ಕಳೆ ಬರ್ತಾ ಇದೆ.
ಜಾಸ್ತಿ ಆಗೈತೆ ಮಳೆ ಸರ್ ಈ ಸಲ. ಹ್ಞೂ
ನಡಿತೈತೆ, ಅದೇನು ಕವರ್ ಮಾಡ್ಕೊಂಡ್ಬಿಡ್ತೈತೆ ಬೆಳೆ.
ಹ್ಞೂ ಹ್ಞೂ.
ಇದು ಹಬ್ಬಿ ತಪ್ಪಂದ್ರೆ ಕಳೆದೇನು ನಿರ್ವಹಣೆ ಏನ್ ದೊಡ್ಡ ಪ್ರಾಬ್ಲಮ್ ಅಲ್ಲ.
ಇನ್ನೇನು ಸರ್, ಇನ್ನೊಂದು 10 ದಿನದಲ್ಲಿ ಮೆಕ್ಕೆಜೋಳ ಬರುತ್ತೆ ಸರ್.
ಹೌದೌದು,
ಇನ್ನೊಂದು ತಿಂಗಳ 10, 15, 20 ದಿನದಲ್ಲಿ ಇದು ಬಂದ್ಬಿಡುತ್ತೆ ಸರ್.
ಹೌದ್ರಿ, ಹೌದೌದು ಹೌದು.
ಸರ್, ನಿಮ್ಮ ಖರ್ಚು?
ಖರ್ಚು ಏನಿಲ್ಲ, ಸಿಹಿ ಕುಂಬಳ ಒಂದು ಅದು ಒಂದು ಬೀಜದೊಂದು 30 kg ಏನೋ ಬೀಜ ಹೋಗಿದೆ.
ಹ್ಞೂ.
ಆಮೇಲೆ ಮೆಕ್ಕೆಜೋಳ ಒಂದು ಇದು SWEETCORN ಅದು ಒಂದು 10 kg ಬೀಜ ಹೋಗಿದೆ.
ಹ್ಞೂ ಹ್ಞೂ
ಗೊಬ್ಬರ ಹೇಳಿದ್ನಲ್ಲ, ಒಂದು 2-2 ಚೀಲ DAP ಹಾಕಿದ್ವು ಅದರ ಇದ್ರ ನಡುವೆ, ಒಂದು ಚೀಲ ಯೂರಿಯಾ ಎಕರೆ ಲೆಕ್ಕದಾಗ, ಆಮೇಲೆ ಒಂದು ಪೊಟ್ಯಾಸಿಯಂ ಸೋನೆಟ್ ಒಂದು ಹಾಕಿದ್ದೀವಿ ಎಕರೆ ಒಂದು ಚೀಲ 25 kgದು, ಒಂದು ಚೀಲ ಪೊಟ್ಯಾಶ್.
ಹ್ಞೂ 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 ಹ್ಞೂ
ಇದು ಒಂದು ಖರ್ಚು. ಮತ್ತು ಆಳು ಹೋಳು ಒಂದು ಸತಿ ಕಸ ತೆಗ್ಸೀವಿ, ಒಂದು 10-10 ಆಳುಗೆ ಒಂದು ಎಕರೆಗೆ.
ಓ
ಆಮೇಲೆ ಏನು ಬೇರೆ ಲ್ಯಾಂಡ್ ಕಲ್ಟಿವೇಶನ್ ಅದೆಲ್ಲ ಆಗಿದೆ. ಒಂದು 40,000 ತನಕ ಬಂದಿದೆ ನೋಡ್ರಿ.
ಓ
ಎಲ್ಲ ಗೊಬ್ಬರ ಗಿಬ್ಬರ ಎಲ್ಲ ಸೇರಿ ಒಂದು ಎಕರೆಗೆ ಒಂದು 35,000 40,000 ತನಕ ಬಂದಿದೆ.
10 ಎಕರೆಗೆ ಸರ್?
ಇಲ್ಲ, ಒಂದು ಎಕರೆ ಲೆಕ್ಕ ಅನ್ಕೋರಿ, ಬೀಜನೂ ಬಂತು ಎಲ್ಲ ಬಂತು.
ಹಾಂ, ಎಲ್ಲ ಒಂದು.
35,000 40,000 ರೂಪಾಯಿ ಎರಡು ಬೆಳೆ ಬಂತು, ಔಷಧ ಬಂತು, ಎಲ್ಲ ಬಂತು.
ಹ್ಞೂ
35,000 40,000 ಖರ್ಚಾಗಿದೆ ಒಂದು ಎಕರೆಗೆ.
ಸರ್, ಒಂದು ಬೆಳೆಯಲ್ಲಿ ನಿಮಗೆ ಲಾಭ ಖರ್ಚು ತೆಗೆದ್ರೆ ಇನ್ನೊಂದು ಬೆಳೆಯಲ್ಲಿ ಲಾಭ ಆಗುತ್ತೆ.
ಹಾಂ, ಅಷ್ಟೇ ಅಷ್ಟೇ, ಅದೇ ಕಾನ್ಸೆಪ್ಟು. ಮತ್ತು ಹೊಲ ಭಾಳ ಕಸು ಆಗ್ತೈತೆ ಅಂತಾರೆ ಸಿಹಿ ಕುಂಬಳ ಹಾಕಿದ್ರೆ ಎಲ್ಲ ಕಡೆಯಿಂದನೂ ಇದು ನ್ಯೂಟ್ರಿಯೆಂಟ್ಸ್ ತಗೊಂಡು ಹೊರಗಡೆ ಬಿಡೋದ್ರಿಂದ, ಎಲೆ ಅಗಲಾಗೋದ್ರಿಂದ ನ್ಯೂಟ್ರಿಷನ್ ಕಾರ್ಬನ್ ಕಂಟೆಂಟ್ ಎಲ್ಲ ಚಲೋ ಆಗ್ತೈತೆ ಹೊಲ್ದಾಗ ಅಂತಾರ.
ಹ್ಞೂ ಹ್ಞೂ ಎಲೆ ಅಗಲಾಗಿರೋದ್ರಿಂದ. ಹ್ಞೂ
ಆ ಲೆಕ್ಕದಾಗ ಚಲೋ ಆಗ್ಬೋದು ರೀ.
ಹ್ಞೂ ಸರ್, ಯಾವ ಟೈಮಿಗೆ ಬಿತ್ತನೆ ಮಾಡೋದು ಬೆಸ್ಟ್ ಸರ್?
ಅದೇ
ಕುಂಬಳ ಆಗಿರ್ಬೋದು.
ಆ್ಯಕ್ಚುಲಿ ಸಮ್ಮರಲ್ಲಿ ಬಿತ್ತನೆ ಮಾಡೋದು ಚಲೋ, ರೇಟ್ ಚಲೋ ಸಿಗ್ತೈತೆ ಅಂತಾರ.
ಹಾಂ
ಈ ಟೈಮ್ನಾಗ ಈಗ ಆಲ್ರೆಡಿ 8 ರೂಪಾಯಿ ಅನ್ನಕಂತ ರೇಟ್ ಈಗ.
ಹಾಂ ಸರ್.
ಇನ್ನೂ ಸ್ವಲ್ಪ ನಮ್ ಬರತ್ರ ಸ್ವಲ್ಪ ಜಂಪ್ ಆದ್ರೆ ಆಗ್ಬೋದು.
ಹ್ಞೂ
ಬೇರೆ ಟೈಮ್ನಾಗ ಹಾಕ್ಬೋದು ರೀ, ಏನೇ 12 ತಿಂಗಳು ಯಾವಾಗಾದ್ರೂ ಹಾಕ್ಬೋದು ಇದನ್ನ ಕುಂಬಳನ, ಏನು ಪ್ರಾಬ್ಲಮ್ ಇಲ್ಲ.
ಹ್ಞೂ
ಏನಂದ್ರೆ ಪ್ರೈಸ್ ಒಂದು ನೋಡ್ಕೊಂಡು ಹಾಕ್ಬೇಕ್ರಿ. ಪ್ರೈಸ್ ಒಂದ್ ವರ್ಷ ಸ್ಟಡಿ ಮಾಡ್ಬೇಕು, ಯಾವ ತಿಂಗಳದಾಗ ಏನಿರ್ತೈತೆ ಅಂತೇಳಿ.
ಓ
ಅದರಿಂದ ಹಿಂದ್ಗಡೆ 3 ತಿಂಗಳ ನೋಡ್ಕೊಂಡು ಹಾಕ್ಬೇಕು.
ಹ್ಞೂ
ಅದೇ ರೀತಿ ಮೆಕ್ಕೆಜೋಳ ಕೂಡ SWEETCORN ಏನೈತಲ್ಲ, ಈ ಟೈಮ್ನಾಗ ಬಂದ್ರೆ ಒಳ್ಳೆ ರೇಟ್ ಅಂತಾರ.
ಹ್ಞೂ ಒಟ್ಟು ಚಳಿ ಟೈಮ್ ಬಂದರೆ ಬೆಸ್ಟ್ ಸರ್.
ಮೇ ಜೂನ್ ಜುಲೈದಾಗ, ಜೂನ್ ಜುಲೈದಾಗ ಬಂದ್ರೆ ಸ್ವಲ್ಪ ಚಳಿ ಇದ್ರೆ ರೇಟ್ ಚಲೋ ಅಂತಂತಾರ.
ಹಾಂ ಸರ್.
ಆಮೇಲೆ ಬಿತ್ಬೋದು, ಇದನ್ನ 12 ತಿಂಗಳ ಯಾವಾಗಾರ ಬಿತ್ಬೋದು.
ಹಾಂ ಸರ್.
ರೇಟ್ ಒಂದು ಪ್ಲಾನ್ ಮಾಡ್ಕೋಬೇಕು ನೋಡ್ರಿ ಅಷ್ಟೇ. ರೈತ ಏನೆಲ್ಲ ಮಾಡ್ತಾನ, ರೇಟ್ ಒಂದು ಯಾರ ಕೈಗೆ ಇರಂಗಿಲ್ಲ.
ಹಾಂ ಸರ್,
ಅದೊಂದು ನೀಟಾಗಿ ಪ್ಲಾನ್ ಮಾಡ್ಕೊಂಡ್ರೆ ಒಳ್ಳೇದಾಗ್ಬೋದು.
ಬೆಸ್ಟ್ ಆಗುತ್ತಲ್ಲ ಸರ್?
ಹಾಂ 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 ಹಾಂ.
ನೋಡಿ ಸ್ನೇಹಿತರೆ, ಇವತ್ತು ನಾನು ಒಂದು ಒಳ್ಳೆಯ ಪ್ರಗತಿಪರ ರೈತರ ಹತ್ರ ಅಂತಲೇ ಹೇಳ್ಬೋದು. ಇವ್ರು ವಿಶೇಷವಾಗಿ ನೋಡ್ಕೊಡ್ರಿ, ನೋಡ್ರಿ, ಒಂದು ಒಳ್ಳೆ ರೈತರ ಅಂತ ಹೇಳ್ಬೋದು. ನೀವೆಲ್ಲ ನೋಡ್ತಾ ಇರ್ಬೋದು, ಇದು ಮಲ್ಟಿಯಾಗಿ ಅಂದ್ರೆ ಒಂದು ಮೆಕ್ಕೆಜೋಳ, ಅದು SWEETCORN, ಅದು ಕೇವಲ 70 ದಿನದ ಬರೋದು. ಇದು 3 ತಿಂಗಳಲ್ಲಿ ಬರುವಂಥ ಇದು ಸಿಹಿ ಕುಂಬಳ. ಇದೇನಂದ್ರೆ ಊಟಕ್ಕೆ ಬರುವಂಥ ಕುಂಬಳ. ಇದು ಏನು ಮಾಡ್ತಾರೆ, ಮಾರ್ಕೆಟ್ಗೆ ಬೇರೆ ಕಡೆಗೆ ನಾವು ನಮ್ಮ ರಾಜ್ಯದೆಲ್ಲ ಹೊರ ರಾಜ್ಯ ಕಲ್ಕತ್ತಾ ಕಡೆ ಹೋಗುತ್ತಂದ್ರೆ ಊಟಕ್ಕೆ ಬಳಸ್ತಾರೆ. ಮತ್ತು ಇದು ಒಳ್ಳೆ ರೇಟ್ ಐತಿ. ಇವಾಗ ನಮ್ಗೆ ಒಂದು 8 ರೂಪಾಯಿ ಕೆಜಿ ಸಿಕ್ಕರು ಒಂದು ಕುಂಬಳ 5 kg ಮಾರಿದ್ರೆ ಒಂದು 50 ರೂಪಾಯಿ ಪರ್ ಅಂತ ಒಂದು ಗಿಡದಲ್ಲಿ ನಮಗೆ ಒಂದು 5 ಕುಂಬಳಕಾಯಿ ಸಿಕ್ಕರು ಒಂದು 300 ರೂಪಾಯಿ, ಅಂದ್ರೆ ಒಂದು ಬಳ್ಳಿಗೆ ಒಂದು 300 ರೂಪಾಯಿ ನಮ್ಗೆ ಆದಾಯ ಐತಿ. ಜೊತೆಗೆ ಇದು SWEETCORN ಮೆಕ್ಕೆಜೋಳ ಇದು ಕೇವಲ 65ರಿಂದ 70 ದಿನದಲ್ಲೇ ಇದು ಮಾರ್ಕೆಟ್ಗೆ ಹೋಗೋದ್ರಿಂದ ಇದರಲ್ಲಿ ನಾವು ಎರಡೆರಡು ತೆನಿ ಕಾಣುತ್ತೆ. ಇದರಲ್ಲಿ ನಾವು ಏನಂದ್ರೆ ಸುಮಾರಾಗಿ 18 ರೂಪಾಯಿ ಕೆಜಿ ಮಾಡಿದ್ರೆ 18,000 ರೂಪಾಯಿ ಪರ್ ಕ್ವಿಂಟಲ್ ಹಂಗೆ ಇದು ಮಾರ್ಕೆಟ್ಗೆ ಹೋಗುತ್ತಾ ಅಂತ ಹೇಳ್ತಾರೆ. ನೋಡ್ರಿ, ಒಂದು ಒಳ್ಳೆಯ ಮಾಹಿತಿ. ಅದು ಯಾವ ಸಮಯದಾಗ ಬಿತ್ತನೆ ಮಾಡ್ರೆ ಅಂದ್ರೆ 70 ದಿವಸ. ಅಂದ್ರೆ ಈಗ ನಾನು ಬಂದು ನಿಂತಿರೋದು ಮೇ 15 ಅಥವಾ 16ನೇ ತಾರೀಕು ಅಂತ ಹೇಳ್ಕೊಂಡ್ರು. ಅಂದ್ರೆ ಹಿಂದಿನ 2 ತಿಂಗಳನ್ನು ಹಿಡ್ಕೊಂಡ್ರು ಮಾರ್ಚ್ ತಿಂಗಳಲ್ಲಿ ಅವರು ಬಿತ್ತನೆ ಮಾಡಿವಿ ಅಂತ ಹೇಳ್ತಾರೆ. ಅಂದ್ರೆ ಬಿಸಿಲಿನ ಟೈಮಲ್ಲಿ ಬಿತ್ತನೆ ಮಾಡಿದ್ರೆ ಒಂದು ಒಳ್ಳೆ ಆದಾಯ ಪಡಿಬೋದು ಅಂತ ಹೇಳ್ತಾರೆ. ಈ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.